ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ಸೊ ಮಾರ್ಕೆಟ್ ಇವತ್ತು ಫ್ಲ್ಯಾಟ್ ಓಪನಿಂಗ್ ಆಯಿತು. ಫ್ಲ್ಯಾಟ್ ಓಪನಿಂಗ್ ಆಗಿ ಫಸ್ಟ್ ಒನ್ ಅವರಲ್ಲಿ ಫುಲ್ ಫಾಲ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಒಂದು ಕನ್ಸಾಲ್ಡೇಟ್ ಆಗಿ ಮತ್ತು ತಿರ್ಗಾ ಫಾಲ್ ಆಯಿತು. ತಿರ್ಗಾ ಎಗೇನ್ ಒಂದು ಕನ್ಸಾಲ್ಡೇಷನ್ ಸ್ಟೇಜಿಗೆ ಬಂದು ಮತ್ತು ತಿರ್ಗಾ ಎಗೇನ್ ಸಂಜೆ 3 ಗಂಟೆ ಮೇಲೆ ಒಂದು ಫಾಲ್ ಆಯಿತು. ಟೋಟಲಿ ಇವತ್ತು ಡೌನ್ ಟ್ರೆಂಡಲ್ಲೇ ಇತ್ತು ಮಾರ್ಕೆಟು. ಸೊ ಡೌನ್ ಟ್ರೆಂಡಲ್ಲೇ ಹೋಗ್ತಾ ಇತ್ತು. ಸೊ ನಮ್ಮದು ಆ್ಯಕ್ಚುಲಿ ಫ್ಲ್ಯಾಟ್ ಥಿಯರಿ ಪ್ರಕಾರವೇ ನಾವು ಬೆಳಿಗ್ಗೆ ರಿವರ್ಸಲ್ ಆದಾಗ ರಿವರ್ಸಲ್ ಟ್ರೇಡನ್ನು ಇನಿಷಿಯೇಟ್ ಮಾಡಿದ್ವಿ. ಇನಿಷಿಯೇಟ್ ಮಾಡಿ ಬೆಳಿಗ್ಗೆ ಫಸ್ಟ್ ಟ್ರೇಡನ್ನೇ ನಾವು ಕಂಪ್ಲೀಟ್ ಮಾಡಿದ್ವಿ. ಅದೇ ಥರ ಆಪ್ಷನ್ಸಲ್ಲೂ ಸಹ ನಾವು ಲೈನ್ಸನ್ನೆಲ್ಲ ಪ್ಲಾಟ್ ಮಾಡಿಟ್ಟಿದ್ವಿ. ಸೊ ಆ್ಯಸ್ ಯೂಶುವಲ್ ಲೈನ್ಸ್ ಎಲ್ಲ ಕ್ಲಿಯರಾಗಿ ಪಕ್ಕಾ ಇತ್ತು. ಸೊ that ಅದ್ರ ಪ್ರಕಾರಕ್ಕೂ ಸಹ ಇದು ನಮಗೆ ಫಾರ್ವರ್ಡಿಂಗ್ ಮೂವ್ಮೆಂಟ್ ಬಂತು. ಸೊ ನಾವಿಲ್ಲಿ ಅಬ್ಸರ್ವ್ ಮಾಡಿದ್ವಿ. ಸೊ ಫಸ್ಟ್ ಕ್ಯಾಂಡಲ್ ಆದಮೇಲಿಂದ ಕ್ಲೋಸಿಂಗ್ ಆಗಿ ರೀಟೆಸ್ಟ್ ಆಗಿ ಈ ಝೋನ್ ಬ್ರೇಕ್ ಆಗೋವರೆಗೆ ವೆಯ್ಟ್ ಮಾಡಿದ್ವಿ. ಈ ಝೋನ್ ಬ್ರೇಕ್ಔಟಲ್ಲಿ ಒಂದು ಟ್ರೇಡ್ ಮಾಡಿದ್ವಿ. ಆ್ಯಂಡ್ ಅಗೇನ್ ರೀಟೆಸ್ಟ್ ಆದ ನಂತರ ಇನ್ನೊಂದು ಟ್ರೇಡನ್ನು ಮಾಡಿದ್ವಿ. ಮಧ್ಯಾಹ್ನದ ಮೇಲೆ ನಾವು ಒಂದು ಮೂಮೆಂಟ್ ಕ್ಯಾಪ್ಚರ್ ಮಾಡಿದ್ವಿ. ಆ ಒಂದು ಮೂಮೆಂಟು ನಮಗೆ ಸಿಇನಲ್ಲಿ ಒಳ್ಳೆ ಮೂಮೆಂಟಮ್ ಸಿಕ್ಕಿದೆ. ಇದೆಲ್ಲದ್ರದ್ದು ಸ್ಕ್ರೀನ್ಶಾಟ್ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಇದೆ, ನೀವೆಲ್ಲರೂ ಅಬ್ಸರ್ವ್ ಮಾಡ್ಬೋದು. ನಮ್ಮ ಟೀಮ್ ಅವರೆಲ್ಲ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದನ್ನು ನೀವು ಇಲ್ಲಿ ನೋಡ್ಬೋದು. ಸೊ ಇದು ಇವತ್ತಿನ ದಿನ. It was very good day. So ರಜೆ ಮುಗಿಸಿ, ಶಿವರಾತ್ರಿ ಮುಗಿಸಿ ಬಂದವ್ರಿಗೆ ನಮಗೆ ಒಳ್ಳೆ ರೀತಿಯ ಟ್ರೇಡಿಂಗನ್ನು ಇವತ್ತು ಕೊಟ್ಟಿದೆ. ಸೊ ಅದು ಹೇಗಿತ್ತು ಅದ್ರ ಪ್ರಕಾರ ಡೀಟೇಲ್ಗಳನ್ನೆಲ್ಲ ನಿಮ್ಗೆ ಈಗ ಲೈವ್ ರೆಕಾರ್ಡೆಡ್ ನಿಮ್ಗೆ ಹಾಕ್ತಾ ಇದ್ದೀವಿ. ಆ್ಯಂಡ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕೋರ್ಸ್ಗೆ ಸೇರಬೇಕಂತಿದ್ರೆ ಬನ್ನಿ, ಲಿಂಕ್ ಇದೆ ಟೆಲಿಗ್ರಾಮ್ ಗ್ರೂಪ್ ಲಿಂಕಲ್ಲಿ ಜಾಯ್ನ್ ಆಗಿ, ಕೋರ್ಸ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಲೈವ್ ಸೆಕ್ಷನ್ಗೆ ಹೋಗೋಣ. Thank you, thank you very much.
ನೋಡಿ, ಈ ಝೋನ್ ಬ್ರೇಕ್ ಆಗುತ್ತೆ ಅಂತ ಆದ್ರೆ ನಾವು ಇಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಸೊ ಆರೆಂಜ್ ಲೈನ್ ವರೆಗೆ. ಸೊ ಆರೆಂಜ್ ಲೈನ್ ವರೆಗೆ ಬರುತ್ತೆ ಅಂತ ಆದ್ರೆ ನಮ್ಗೆ ಈ ಝೋನ್ ಬ್ರೇಕ್ ಆದ್ಮೇಲೆ ಕನ್ಫರ್ಮ್. ಸೊ ಝೋನ್ ಬ್ರೇಕ್ ಅಂತ ಹೇಳಿದ್ರೆ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ 108, 108. So 108 break ಆದ್ರೆ, ಪುಟ್ ಆಪ್ಷನ್ ಅಲ್ಲಿ 108 ಬ್ರೇಕ್ ಆದ್ರೆ ನಮ್ಮ ಸ್ಟಾಪ್ ಲಾಸ್ 98. ಈ ಝೋನ್ ನ ಕೆಳಗಡೆ ಸ್ಟಾಪ್ ಲಾಸ್ ಇದೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ 120 ವರೆಗೆ ಇದೆ. ಆದ್ರೆ ಒಂದೇ ಒಂದು ಹರಡಲ್ಲಿ ನಾನು ಹೇಳ್ತಿದ್ದೀನಿ, 112ರಲ್ಲಿ ಮಾತ್ರ ಒಂದ್ ಸ್ವಲ್ಪ ಜಾಗ್ರತೆ ಇರ್ಬೇಕು, 112ರಲ್ಲಿ. ಸೊ 112 ಬ್ರೇಕ್ ಆಯ್ತು ಅಂತಾದ್ರೆ 120ವರೆಗೂ ಹೋಗುತ್ತೆ. ಸೊ ತಗೊಳ್ಳೋರು ರೆಡಿ ಇದ್ದವರು 108ಕ್ಕೆ ತಗೊಳ್ಳಿ. 98 stop loss, target 120 put option ಅಲ್ಲಿ. ಯಾಕಂದ್ರೆ ಕಾಲ್ ಇನ್ನು ಬರ್ಬೇಕಷ್ಟೇ, ಕಾಲ್ ಕೆಳಗ್ ಬರ್ಬೇಕು. ನಮ್ ಫ್ಲಾಟ್ ಥಿಯರಿ ಪ್ರಕಾರ ನಮ್ಗೆ ಪುಟ್ ಆಪ್ಷನ್ ಕಾಣ್ತಾ ಇದೆ.
ನೋಡಿ, put option buy at 108, stop loss 98, target 120. ಒಂದೇ ಒಂದು ಹರ್ಡಲು 112 ಹತ್ರ ಸ್ವಲ್ಪ ನಾವು ಜಾಗ್ರತೆ ಇರಬೇಕು. ನೋಡಿ, 108 ಬಂತು, 108 ಬಂತು. 12 ಓ ಕ್ಲಾಕ್ ಕ್ಯಾಂಡಲ್ ಅನ್ನ ರೀಟೆಸ್ಟ್ ಮಾಡಿ ಹೋಗ್ತಿರೋ ಆಧಾರದಲ್ಲಿ ತಗೊಂಡಿದೀವಿ. 12 ಓ ಕ್ಲಾಕ್ ಕ್ಯಾಂಡಲ್ ಅನ್ನ ರೀಟೆಸ್ಟ್ ಮಾಡಿ ಹೋಗುವ ಆಧಾರದಲ್ಲಿ ತಗೊಳ್ತಿರೋದು. Okay, 108 buy rate, 98 stop loss and target 120 ಇದೆ. 112 ದಾಟಿದ್ರೆ ಒಂದ್ ಸ್ವಲ್ಪ ಗುಡ್ ಮೂವ್, ಬ್ರೇಕ್ ಆಗ್ಬೋದು. ನೋಡೋಣ, ಸ್ಪಾಟ್ ಅಲ್ಲೂ ಬ್ರೇಕ್ ಆಗಿದೆ. Yes, good. So ಇಲ್ಲೂ ಬ್ರೇಕ್ ಆಗ್ಬೇಕು, ಬ್ರೇಕ್ ಆಗುತ್ತೆ ನೋಡುವ. 11 ಬಂತು, 12 ಹತ್ರ ಒಂದ್ ಸ್ವಲ್ಪ ಜಾಗ್ರತೆ ಮಾಡೋಣ, ಏನಾಗುತ್ತೆ ನೋಡುವ. 11, ಎಸ್ ಎಸ್ ಎಸ್, ಬ್ರೇಕ್ ಆಗು. 12 ಹತ್ರ ಬಂದಾಗ ನೀವು ಲಾಸ್ ಅನ್ನ 102 ತಂದಿಡಿ ಸರ್. ಸ್ಟಾಪ್ ಲಾಸ್ ಅನ್ನ 102 ತಂದಿಡಿ, 102 ತಂದಿಡಿ. ಅವಾಗ ನಾವು ಖಾಲಿ 6 ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಂಗ ಆಗುತ್ತೆ. ಈಗ 108 ಅಲ್ಲಿ ಬೈ ಮಾಡಿದವರು ಈಗ 98 ಇಟ್ಟಿದ್ದೀರಿ. 112 ಹತ್ರ ಬಂದಾಗ ಸ್ಟಾಪ್ ಲಾಸ್ ಅನ್ನ 102 ತಂದಿಡಿ, 102 ತಂದಿಡಿ. ಸೊ that ನಾವಿಲ್ಲಿ ಸ್ವಲ್ಪ ಸೇಫ್ ಆಗಿರ್ತೀವಿ. ಬ್ರೇಕ್ ಆದ್ರೆ ಒಳ್ಳೇದಲ್ವಾ? ನಾವು ವೆಯ್ಟ್ ಮಾಡ್ತಿರೋದು ಬ್ರೇಕ್ ಆಗ್ಲಿಕ್ಕೆ. Let us see. 12 ಒಂದ್ಸಲಿ ಬಂತು. Yes, break break break. ಈಗ ಸ್ಟಾಪ್ ಲಾಸ್ ಅನ್ನ 102 ತಂದಿಡಿ. 6 ಪಾಯಿಂಟ್ ಸ್ಟಾಪ್ ಲಾಸ್ ಇರುತ್ತೆ. ತಿರ್ಗಾ ಅದು ವಾಪಸ್ ಬರೋದು ಬೇಡ, ಮೇಲೆ ಹೋದ್ರೆ ಒಳ್ಳೇದು. Yes, 13, super, 14.
ಬ್ರೇಕ್ ಆಯ್ತು. ಸ್ಟಾಪ್ ಲಾಸ್ 102 ಅಲ್ಲೇ ಇರ್ಲಿ. 114.45. ಇಲ್ಲಿನ್ನೂ ಟಚ್ ಆಗಿಲ್ಲ, ಇನ್ನು ಟಚ್ ಆಗಿಲ್ಲ, ಬರ್ಬೇಕು. 108 ಇಡಬೇಡಿ, ಸ್ಟಾಪ್ ಲಾಸ್ ಇಡಬೇಡಿ, ಅದು ಬೇಗ ಹಿಟ್ ಆಗ್ಬೋದು. 102 ಇಡಿ. 6 ಪಾಯಿಂಟ್ ರಿಸ್ಕ್ ಇಟ್ಕೊಂಡಿರೋಣ, ಏನ್ ತೊಂದರೆ ಇಲ್ಲ. 6 ಪಾಯಿಂಟ್ ರಿಸ್ಕ್ ಏನ್ ತೊಂದರೆ ಇಲ್ಲ. ಬ್ರೇಕ್ ಆಗ್ಬೋದು, ನೋಡೋಣ. ಎಸ್, 12 ಅನ್ನು ಬ್ರೇಕ್ ಮಾಡಿದಾನೆ. ಇನ್ನೊಂದು 50 ಸೆಕೆಂಡ್ ಅಲ್ಲೇ ವೆಯ್ಟ್ ಆದಂದ್ರೆ ಒಳ್ಳೇದು ನಮ್ಗೆ. 118 ಗ್ಯಾರಂಟಿ ಆಗುತ್ತೆ. ಇನ್ನು 20 ಸೆಕೆಂಡ್ಸ್ ಒಂದ್ ಮೇಲ್ಗಡೆ ವೆಯ್ಟ್ ಮಾಡ್ಬೇಕಿತ್ತು. ಅಲ್ಲ, 461. ಡೈಲಿ ದಿವಸ ಅದು ಪಾಡ್ನೆ ನೀವು ಮೂರು ಉಂಟು. 461, 15 ನಿಮಿಷ. ಎಸ್, 14. ಎಸ್, 15, 16. Super, very good. 18 ಬಂದ್ರೆ ಪಾಸ್. 18ಗೆ ಎಕ್ಸಿಟ್ ಪ್ಲಾನ್ ಮಾಡ್ಕೊಳ್ಳಿ. 18, 16.5 ಬಂತು. ಲೈನ್ ಟಚ್ ಆಗ್ಲಿಕ್ಕೆ ಇನ್ ಸ್ವಲ್ಪನೇ ಇರೋದು. 18 ಬರೋದಿಲ್ವಾ? ಎಂತ ಕತೆ ಮಾರ್ರೆ, ಒಂದ್ ಸ್ವಲ್ಪ ಇರೋದು. 16.5ವರೆಗೆ ಬಂದ. ನೀನು 1.5 ರೂಪಾಯಿ ಬಂದಿದ್ರೆ ನಾವೆಲ್ಲ ಹೊರಗೆ ಬರ್ತಿತ್ತು. ಹಾ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ.
16, 17 super, 18 super. Yes sir, exit ಮಾಡೋ ರೆಡಿ ಆಗಿದ್ದೀರಾ? 18 ಬಂತು, 17. ಸರ್ ಎಕ್ಸಿಟ್ ಆಗಿ ಲೈನ್ ಎಲ್ಲ ಟಚ್ ಆಗಿದೆ, ಎಲ್ಲ ಲೈನು ಟಚ್ ಆಗಿದೆ. 17 ಬಂತು, ತಿರ್ಗಾ 17 ಬಂತು ನೋಡಿ, 17 ಬಂತು ನೋಡಿ. ಟ್ರೆಂಡ್ ಲೈನ್ ಎಲ್ಲ ಟಚ್ ಆಗಿದೆ ಸರ್. ಸೊ 120 ನಮ್ಗೆ ಬೆಸ್ಟ್ ಪ್ರೈಸ್. ನೋಡೋಣ ರೀಟೆಸ್ಟ್ ಮಾಡಿ ತಲೆ ಎತ್ತಾನ ಅಂತ. ಇಲ್ಲ ಅಂತ ಹೇಳಿದ್ರೆ ಈಗ ಈ ಕ್ಯಾಂಡಲ್ ಫಾರ್ಮೇಶನ್ ಆಯ್ತಲ್ಲ, ಈ ಕ್ಯಾಂಡಲ್ ಹೈಗೆ ನಾವು ತಗೊಬೇಕು. 127, 127 ಬೈ ಮಾಡೋದು. 127 ಬೈ ಮಾಡಿದ್ರೆ 119 ಸ್ಟಾಪ್ ಲಾಸ್. ಓಕೆ, ಬಂತು ನೋಡಿ 127, 120 stop loss, 119 stop loss. First target ನಮಗೆ ಬರುವಂತದ್ದು 134A. So 8 point ಮಾತ್ರ ನಮ್ದು ಸ್ಟಾರ್ಟಿಂಗ್ ಟಾರ್ಗೆಟ್. Starting target 8 points. ಅದಾದ್ಮೇಲೆ ಏನಾಗುತ್ತೆ ಅಂತ ಅದು ಬ್ರೇಕ್ ಆದಾಗ ನೋಡೋಣ. 27 ಯಾರು ತಗೊಂಡಿದ್ದೀರಿ? 127. Okay sir, stop loss ಇಡಿ. ಓಕೆ, ಸ್ಟಾಪ್ ಲಾಸ್ ಇಂಟ್ಯಾಕ್ಟ್ ಅಲ್ಲಿ ಇಡಿ, ನೋಡೋಣ. 11 ಲಾಸ್ಟ್ ನಡೀತು, 119 ದಾಟಬಾರ್ದು. ಸೊ 118 ನಮ್ದು ಸ್ಟಾಪ್ ಲಾಸ್, 118 ಸ್ಟಾಪ್ ಲಾಸ್ ಇದೆ. ಇದು ಬಾಲನೂ ಇಲ್ಲ, ಜುಟ್ಟು ಇಲ್ಲ. ಸೊ ಸ್ಟ್ರಾಂಗ್ ಮಾರಬಜು ಕ್ಯಾಂಡಲ್, ಕರೆಕ್ಟ್ ಅಲ್ವಾ? ಸೊ ಆ ಲೆಕ್ಕದಲ್ಲಿ ಅದು ಹೋಗ್ಬೇಕು. ಎಷ್ಟಿದೆ ಇದು? 127 ಇಂದ 112, 15 ಪಾಯಿಂಟ್. ಓಕೆ, 28. ಈಗ ಸ್ವಲ್ಪ ಮೂಮೆಂಟಮ್ ಬರ್ತಾ ಇದೆ. 29, 30, 31, 32, 33, 36, super. Yes sir, yes sir, ಹೋಗ್ತಾ ಇದೆ. ಇಲ್ಲಿ ಇನ್ನೂ 65 ಬರಲಿಲ್ಲ. ವೆಯ್ಟ್ ಮಾಡಿ, ಟ್ರಯಲ್ ಮಾಡಿ, ಟ್ರಯಲ್ ಮಾಡಿ, ಮುಂದೋಗ್ಲಿ ಅದು. ಹೋಗೋದಿಲ್ವಾ? 10 ಪಾಯಿಂಟ್ಸ್ ಡನ್ ಮಾತ್ರ. 35 again sir. 37 ತಿರ್ಗಾ ಬಂದ್ರೆ ಬಿಡೋ ಪ್ಲಾನ್ ಮಾಡೋಣ. ಇಲ್ಲಿ ಇನ್ನೂ ಟಚ್ ಆಗಿಲ್ಲ, ಬಾಕ್ಸ್ ಟಚ್ ಆಗ್ಲಿಕ್ಕೆ ಇನ್ನು ಸ್ವಲ್ಪ ಇದೆ. ಬಾಕ್ಸ್ ಟಚ್ ಆಗೋವರೆಗೆ ಮೂವ್ಮೆಂಟ್ ಬರ್ಬೋದು. 38 ವರೆಗೆ ಬಂತು ನೋಡಿ. ರಿಸ್ಕ್ ಬೇಡ, 10 ಪಾಯಿಂಟ್ಸ್ ಈಸಿ ಇದೆ. ಎಕ್ಸಿಟ್ ಆಗಿ ಬಿಡಿ. 27, 37, 157 ಟ್ರಿಗರ್ ಆಗಿದೆ ಸರ್. ಚರಣ್ ಬಸವ್ ಸರ್. 64 ಒಂದೇ ಸಲ ಜಂಪು. 65, 66, 69, 70, 71, 72. Sir, ಎರಡು ಟಾರ್ಗೆಟ್ ಅಚೀವ್ ಆಗಿದೆ, 62 ಮತ್ತೆ 72 ಎರಡು ಟಾರ್ಗೆಟ್ ಅಚೀವ್ ಆಗಿದೆ. 76 ಬಾಕಿ ಇದೆ, ಬರ್ತಾ ಇದೆ. 73, 74, 75, 76. Yes sir, ಅದು ಟಾರ್ಗೆಟ್ ಅನ್ನು. ಎಕ್ಸಿಟ್ ಆದ್ರಾ? ಎಕ್ಸಿಟ್ ಆದ್ರಾ? 76.